ಬೆಂಗಳೂರು: ಸಮಾನತೆಗಾಗಿ ಒಳ ಮೀಸಲಾತಿ ಹೋರಾಟ ಸುಮಾರು 35 ವರ್ಷಗಳಿಂದ ಮಾದಿಗ ಮತ್ತು ಮಾದಿಗ ಸಂಬಂಧಿಸಿದ ಜಾತಿಗಳು ಹೋರಾಟ ನಡೆಸುತ್ತಿದ್ದು, ಅನೇಕ ಮಾದಿಗ ಸಮುದಾಯದವರು ಪ್ರಾಣ ಕಳೆದುಕೊಂಡಿದ್ದು, ಅನೇಕ ತ್ಯಾಗಗಳನ್ನು ಮಾಡಿದ್ದು, ಇದೇ ಇತಿಹಾಸದಲ್ಲಿ ಮೊದಲು ಬಾರಿಗೆ ಒಂದು ವಿಷಯಕ್ಕೆ ಇಷ್ಟು ಬಾರಿ ಹೋರಾಟ ಆಗಿದೆ ಎಂಬುದೇ ವಿಪರ್ಯಾಸ. ಒಳ ಮೀಸಲಾತಿ ಜಾರಿಗಾಗಿ ನಾವು ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪ ರವರ ಸಮಾಧಿಯಿಂದ ಬೆಂಗಳೂರಿನವರೆಗೂ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಈಗಾಗಲೇ ನೆಲಮಂಗಲವನ್ನು ತಲುಪಿದ್ದೇವೆ. ಸಚಿವ ಕೆ ಎಚ್ ಮುನಿಯಪ್ಪ ಕಾಂಗ್ರೆಸ್ನ ಗೇಟ್ ಕೀಪರ್ ಇರಬಹುದು, ಕಾಂಗ್ರೆಸ್ನ ಗುಲಾಮಗಿರಿ ಮಾಡಬಹುದು, ಇವರ್ಯಾರು 3 ತಿಂಗಳು ಗಡುವು ಬೇಕೆಂದು ಕೇಳೋಕೆ ಇವರು ಕಾನೂನು ಸಚಿವರಲ್ಲ, ಆಯೋಗದ ಅಧ್ಯಕ್ಷರೂ ಅಲ್ಲ, ಹೀಗಿರುವಾಗ ಯಾಕೆ ಇವರಿಗೆ ಇಷ್ಟು ಸರ್ಕಾರದ ಮೇಲೆ ಪೀತಿ, ಒಳ ಮೀಸಲಾತಿ ಹೋರಾಟ ಮಾತ್ತಿರುವ ಉದ್ದೇಶ ಏನು ಎಂಬುದು ತಿಳಿದುಕೊಳ್ಳಬೇಕಾಗಿದೆ. ಕೆಎಚ್ ಮುನಿಯಪ್ಪನವರೇ, ನಾವು ನೀವು ಮನೆ ಬಾಗಿಲಿಗೆ ಬಂದು ಹೋರಾಟ ಮಾಡಬೇಕಾಗುತ್ತೆ ಎಚ್ಚರ. ಮುಖ್ಯ ಮಂತ್ರಿಗಳು ಕೂಡಲೇ ನಮ್ಮ ಸಮುದಾಯದ ಹೋರಾಟಕ್ಕೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಆಯೋಗವನ್ನು ಕೂಡಲೇ ರದ್ದು ಮಾಡಿ, ತೆಲಂಗಾಣ ರಾಜ್ಯದ ಮುಖ್ಯ ಮಂತ್ರಿ ರೇವಂತ್ ರೆಡ್ಡಿ ರವರು ಅನುಸರಿಸಿದ ಮಾರ್ಗ ದಂತೆ ಒಳ ಮೀಸಲಾತಿ ಜಾರಿಗೆ ಮಾಡಿ ಇಲ್ಲ ಕುರ್ಚಿ ಖಾಲಿ ಮಾಡಿ ಎಂದು ಕ್ರಾಂತಿಕಾರಿ ಪಾದಯಾತ್ರೆ ನೇತೃತ್ವ ವಹಿಸಿರುವ ಬಿಆರ್ ಭಾಸ್ಕರ್ ಪ್ರಸಾದ್ ತಿಳಿಸಿದರು. ಅನ್ಯಾಯವಾದ ರಾಜ್ಯದ ಪ್ರತಿಯೊಂದು ಕುಟುಂಬದ ಸದಸ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು.
ಅಲ್ಲೇ ನಿಂತ್ಕೊಳ್ಳೋಣ, ಎಲ್ಲ ಕೊಟ್ಟಂಗೆ ಆಗ್ತದೆ ಅಲ್ಲಿ ನಿಂತ್ಕೊಂಡ್ರೆ. ನಮ್ಮ ಸಮುದಾಯದವರು ಅವರೆಲ್ಲ ಬಂದು ನಮ್ಮ ಆನೆಕಲ್ಲಿಂದ ಬಂದು ನಮ್ಮ ವಕೀಲರು ಈ ಕ್ರಾಂತಿಕಾರಿ ಪಾದಯಾತ್ರೆಯ ಸೈನಾನಿಗಳಿಗೆ
ಹಮ್ಮಿಕೊಂಡಿದ್ದೀರಿ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಒಂದು ಸಮಾಧಿ ಅಲ್ಲಿಂದ ಏನು ಹೋರಾಟ ಬರ್ತಾ ಇದ್ದೀರಿ, ತಮಗೆ ಶಕ್ತಿ ತುಂಬುವ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಆ ಕೆಲಸಕ್ಕೆ ನಾವೆಲ್ಲ ನಿಮ್ಮ ಬೆನ್ನಿಂದ ಇರ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ನಾವು ಹಿಂದೆ ಹೋಗೋದಿಲ್ಲ. ನಮ್ಮ ಮೀಸಲಾತಿ ಆಗೋವರೆಗೂ ಕೂಡ ನಾವು ಈ ಹೋರಾಟವನ್ನು ಮುಂದುವರಿಸಿ ಅದಕ್ಕೆ ನಾವು ಸಂಪೂರ್ಣ ಬೆಂಬಲ ನೀಡ್ತೀವಿ ಅಂತೇಳಿ ನಾನು ಆನೇಕಲ್ ತಾಲೂಕಿಂದ ತಮಗೆ ಭರವಸೆಯನ್ನು ನೀಡ್ತಾ ಇದ್ದೀನಿ. ನಿಮ್ಮ ಹೆಸರು? ನಮ್ಮ ಮೂರ್ತಿ ಕುಮಾರ್, ವಕೀಲರು, ಸರ್ಜಾಪುರ.
ಧರ್ಮಣ್ಣರೆಲ್ಲಿದ್ರು ಬನ್ನಿ ಬರ್ರಿ.
ಕ್ರಾಂತಿಕಾರಿ ವಂದನೆಗಳು ಸಹೋದರರೇ. ಸಹೋದರರೇ, ಇವತ್ತು ಹರಿಹರದಿಂದ ಏನು ಪಾದಯಾತ್ರೆ ಬರ್ತಾ ಇದ್ದೀರಾ, ತಾವೆಲ್ಲ ತಮಗೆ ಯಾವುದೇ ರೀತಿಯ ತೊಂದರೆ ಆಗದೇ ಇರುವಂಥ ರೀತಿಯಲ್ಲಿ ಅದನ್ನ ಕಾನೂನು ಚೌಕಟ್ಟಿನಲ್ಲಿ ಇನ್ನು ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ವಿ. ಅದೇ ರೀತಿ ಫ್ರೀಡಂ ಪಾರ್ಕ್ ಅಲ್ಲಿ ಸಹ ದೊಡ್ಡ ಮಟ್ಟದಲ್ಲಿ ಈ ಹೋರಾಟವನ್ನ ರೂಪಣೆ ಕೊಡ್ತಾ ಇದೆ ಹಾಗೂ ಎಲ್ಲರೂ ಸಮಾವೇಶ ಆಗ್ತಾ ಇದ್ದೀವಿ. ಈ ಒಂದು ಒಳ ಮೀಸಲಾತಿ ಹೋರಾಟ ಬರೀ ಒಬ್ಬಿಬ್ಬರ ಹೋರಾಟ ಅಲ್ಲ, ಇದು 30-35 ವರ್ಷಗಳ ಕಾಲ ಸತತವಾಗಿ ತ್ಯಾಗ ಬಲಿದಾನಗಳಿಂದ ಆಗಿ ಬಂದಿರುವಂತಹ ಹೋರಾಟ ಆಗಿದೆ. ಹಾಗಾಗಿ ಮಾಡು ಇಲ್ಲವೇ ಮಡಿ ಅನ್ನೋ ಒಂದು ಸಿದ್ಧಾಂತ ಇಟ್ಕೊಂಡು ನಾವು ಇವತ್ತು ಹೋರಾಟವನ್ನ ರೂಪಿಸ್ಕೊಂಡಿದ್ದೀವಿ. ಈ ಒಂದು ಹೋರಾಟಕ್ಕೆ ನಮ್ಮ ನಿಮ್ಮೆಲ್ಲರ ಸಹಕಾರ ತುಂಬಾ ಇರೋದ್ರಿಂದ ಈ ನಮ್ಮ ಹೋರಾಟವನ್ನು ನೋಡಿಕೊಂಡು ಇಡೀ ಸಮುದಾಯದವರು ನಮ್ಮ ಜೊತೆ ಇರ್ತಾರೆ. ಒಳ ಮೀಸಲಾತಿ ಹೋರಾಟವನ್ನ ಮಾಡಲೇಬೇಕು. ಈ ಒಂದು ಒಳ ಮೀಸಲಾತಿ ಹೋರಾಟ ತೀರ್ಮಾನ ಆಗೋ ತನಕ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಈ ಒಂದು ಹೋರಾಟಕ್ಕೆ ನಮ್ಮ ಸಹಕಾರ ಸದಾ ಇರ್ತದೆ. ಕೆಜೆಎಸ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ನಾವು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ನೀಡ್ತಾ ಇದ್ದೀನಿ. ಧನ್ಯವಾದಗಳು.
ಈಗಾಗಲೇ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಸಮುದಾಯದವರು ತಮ್ಮ ಪ್ರೀತಿಯಿಂದ, ಅಕ್ಕರೆಯಿಂದ, ಕಾಳಜಿಯಿಂದ ಬಂದಿರತಕ್ಕಂಥ ನಮ್ಮೆಲ್ಲರಿಗೂ ಈ ಒಂದು ಕ್ರಾಂತಿಕಾರಿ ಪಾದಯಾತ್ರೆ ಜಾಥಾಕ್ಕೆ ಆಹ್ವಾನ ಮಾಡುತ್ತಾ, ಈ ದಿನ ನೀವೇನು ಕೊಟ್ಟಿದ್ದೀರಾ ತಂಪಾದ ಪಾನೀಯಗಳು, ಕುಡಿಯುವ ನೀರು, ಮಜ್ಜಿಗೆ ಮತ್ತು ಇನ್ನಿತರ ಸೇವಿಸುವಂಥ ಆಹಾರಗಳನ್ನು ಕೊಟ್ಟಿದ್ದೀರಾ. ನಿಮ್ಮ ಪ್ರೀತಿಗೆ, ನಿಮ್ಮ ಬದ್ಧತೆಗೆ, ನಿಮ್ಮ ಕಾಳಜಿಗೆ ನಾವು ಯಾವತ್ತೂ ಚಿರಋಣಿ ಇರ್ತೀವಿ. ಈ ಬಂದಿರತಕ್ಕಂಥ ತಾವೆಲ್ಲರೂ ಕೂಡ ತಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ನಮ್ಮ ಸಮುದಾಯದವರನ್ನು ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಕರ್ಕೊಂಡು ಬಂದು ಈ ಕ್ರಾಂತಿಕಾರಿ ಸ್ವಾಭಿಮಾನ ಚಳುವಳಿಯಲ್ಲಿ ಸ್ವಾಭಿಮಾನ ಯೋಧಗಳಾಗಿ ಕ್ರಾಂತಿಕಾರಿ ಹೋರಾಟದಲ್ಲಿ ಭಾಗವಹಿಸಿ ನಾಳೆ 21ಕ್ಕೆ ನಡೀತಕ್ಕಂಥ ಹೋರಾಟವನ್ನು ಯಶಸ್ವಿಗೊಳಿಸಿ ನಮ್ಮ ಹಕ್ಕನ್ನು ನಾವು ಪಡೆದುಕೊಳ್ಳೋಣ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ನಾನು ವಂದಿಸುತ್ತೇನೆ.
ಜೈ ಭೀಮ್.
ಫೋಟೋ ತೆಗಿಯೋಣ. ವಿಡಿಯೋ ಬೇಜಾರ್. ಫೋಟೋ ಮಾಡ್ತಾರೆ, ಲೈವ್ ಫೋಟೋ ಹೊಡಿ. ಫೋಟೋ ತೆಗಿತೀನಿ, ಫೋಟೋ ವಿಡಿಯೋ ಇನ್ನೆಲ್ಲ ಗ್ರೂಪ್ ಹಾಕ್ತಾರೆ. ಅದೇ ಫೋಟೋ. ಆತ್ಮೀಯ ಬಂಧುಗಳೇ, ಈ ದಿನ ಕ್ರಾಂತಿಕಾರಿ ಪಾದಯಾತ್ರೆ 15ನೇ ದಿನದಲ್ಲಿ ನಮಗೆ ಒಳ್ಳೊಳ್ಳೆಯ ಶೇಂಗದ ಒಬ್ಬಟ್ಟು ಮತ್ತು ಚಪಾತಿ, ವಿಚಿತ್ರವಾದಂತಹ ಒಳ್ಳೊಳ್ಳೆಯ ಆಹಾರ ಪದಾರ್ಥಗಳನ್ನು ಬಡಿಸ್ತಾ ಇದ್ದಾರೆ ಪ್ರೀತಿಯಿಂದ. ಇವರ ಪ್ರೀತಿಗೆ, ಇವರ ಅಭಿಮಾನಕ್ಕೆ, ಇವರ ಬದ್ಧತೆಗೆ, ಇವರ ಕಾಳಜಿಗೆ ಈ ಸಮಾಜ ಯಾವಾಗಲೂ ಚಿರಋಣಿಯಾಗಿರ್ತದೆ. ಅದೇ ರೀತಿಯಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭೀಮ ಸೇನಾನಿಗಳು ಒಳ್ಳೊಳ್ಳೆ ಊಟವನ್ನು ತೆಗೆದುಕೊಂಡು ಗಟ್ಟಿಯಾಗಿರ್ಬೇಕು. ಗಟ್ಟಿಯಾಗಿ ಇದ್ಕೊಂಡು ನಮ್ಮ ಹಕ್ಕನ್ನು ಕಿತ್ಕೊಂಡೇ ಹೋಗ್ತಕ್ಕಂಥ ನಾವೇನು ಶಪಥ ಮಾಡಿದೀವಿ, ಆ ಶಪಥಕ್ಕೆ ನಾವೆಲ್ಲರೂ ಗಟ್ಟಿಯಾಗಿರೋಣ ಅಂತ ಹೇಳ್ತಾ ಇದ್ದೀವಿ. ತಾವೆಲ್ಲ ನೋಡ್ಬೋದು, ನಮ್ಮೆಲ್ಲ ಭೀಮ ಸೇನಾನಿಗಳು ಬಹಳ ಶಿಸ್ತಿನ ಸಿಪಾಯಿಗಳು ಊಟ ಮಾಡ್ತಾ ಇದ್ದಾರೆ. ತೋರ್ಸಬೇಕಣ್ಣ.
ಸರ್ ಎಲ್ಲಿದ್ರು ಬರ್ಬೇಕು ವೇದಿಕೆ ಮೇಲೆ.
ನಮ್ಮ ಅಣ್ಣವ್ರು ಇದಾರಲ್ಲಿ ಮಾತಾಡೋಣ. ಮಂಜೂರು ನೆಲಮಂಗಲ.
ಏನೋ ಒಂದು ಆತ್ಮ.
ನೀವು ಮಾತಾಡ್ತೀನಿ ಅವತ್ತೆಲ್ಲ ವಿಧಾನಸೌಧದಲ್ಲಿ ಕಟೌಟ್ ಹಾಕೋಣ.
ಜೈ ಭೀಮ್. ನಾನು ಭಾಸ್ಕರ್ ಪ್ರಸಾದ್ ಅಂತ ಹರಿಹರದಿಂದ ನಮ್ಮ ಈ ಒಂದು ಏನು ಪಾದಯಾತ್ರೆಯನ್ನು ತಗೊಂಡು ಬಂದಿರುವಂಥದ್ದು. ಈಗ ನೆಲಮಂಗಲದಲ್ಲಿದ್ದೀವಿ. ನಿನ್ನೆ ದುರಂತ ಏನು ಅಂತಂದ್ರೆ, ಈ ಮಾದಿಗ ಸಮುದಾಯದ ಸಚಿವ ಕೆ ಎಚ್ ಮುನಿಯಪ್ಪ ಒಂದು ಹೇಳಿಕೆಯನ್ನು ಕೊಟ್ಟು, ಮತ್ತೆ ನಮಗೆ 3 ತಿಂಗಳು ಕಾಲಾವಕಾಶ ಬೇಕು, ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು ಅನ್ನುವಂಥ ಒಂದು ಅವಿವೇಕತನದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ನಾ ಕೇಳೋ ಪ್ರಶ್ನೆ ಇಷ್ಟೇ, ನೀವು 3 ತಿಂಗಳ ಕಾಲಾವಕಾಶ ಕೇಳೋದಕ್ಕೆ ನೀವು ಯಾರು ಅನ್ನುವಂಥದ್ದು. ಆಹಾರ ಸಚಿವನಿಗೂ ಕಾನೂನು ಸಚಿವನಿಗೆ ಏನೋ ಸಂಬಂಧ ಇದೆಯಾ? ಒಂದಾ ಮುಖ್ಯಮಂತ್ರಿ ಕೇಳಬೇಕು, ಇಲ್ಲ ಆಯೋಗದವ್ರು ಕೇಳಬೇಕು, ಅಥವಾ ಕಾನೂನು ಸಚಿವ ಅದನ್ನು ಪ್ರಕಟ ಮಾಡಬೇಕು. ಆದರೆ ಈ ಕಾಂಗ್ರೆಸ್ ಪಕ್ಷದ ಗೇಟ್ ಕೀಪರ್ ತರ ಗುಲಾಮ್ಗಿರಿ ಮಾಡ್ಕೊಂಡಿರುವಂತಹ ನೀವುಗಳು ಈ ಸಮುದಾಯದ ಭವಿಷ್ಯವನ್ನ, ಈ ಸಮುದಾಯದ ಮಕ್ಕಳ ಬದುಕನ್ನು ಹಾಳು ಮಾಡೋದಕ್ಕೆ ಈ ತರದ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ಜನರನ್ನ ದಿಕ್ ತಪ್ಪಿಸುವಂತ ಕೆಲಸವನ್ನ ಮಾಡಬಾರ್ದು. ಕೆ ಎಚ್ ಮುನಿಯಪ್ಪನವ್ರಿಗೆ ಬಹಳ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಈ ರೀತಿಯಾದಂತಹ ಸ್ವಾರ್ಥದ ಮತ್ತು ಕಾಂಗ್ರೆಸ್ನ ಗುಲಾಮ್ಗಿರಿ ಹೇಳಿಕೆಗಳನ್ನ ಕೊಟ್ಟರೆ ಮುಂದಿನ ದಿವಸದಲ್ಲಿ ಬಹಳ ದೊಡ್ಡ ಪ್ರತಿರೋಧವನ್ನು ಎದುರಿಸಬೇಕಾಗ್ತದೆ. ಫ್ರೀಡಂ ಪಾರ್ಕ್ ಹೋಗ್ಬೇಕು ಅಂತಿದ್ದೀವಿ ಎಲ್ಲರೂ ಪ್ರತಿಭಟನೆಗಾಗಿ. ನಮ್ಮನ್ನ ನೀವು ಬಲವಂತವಾಗಿ ನಿಮ್ಮ ಮನೆ ಕಡೆ ನುಗ್ಗೋದಕ್ಕೆ ಮನಸ್ಥಿತಿಯನ್ನು ನಮಗೆ ಮೂಡಿಸಬೇಡಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಸೇವಕ ಆಗಿದ್ರೆ ಸೇವೆ ಮಾಡ್ಕೊಂಡು ಅಲ್ಲಿರಿ, ನಮ್ಗೇನು ಅಡ್ಡಿ ಇಲ್ಲ. ಜೀತ ಮಾಡ್ಕೊಂಡಿರಿ, ನಮ್ಗೇನು ಅಡ್ಡಿ ಇಲ್ಲ. ಆದ್ರೆ ಸಮುದಾಯದ ಮಕ್ಕಳ ತಲೆ ಮೇಲೆ, ನೌಕರ ತಲೆ ಮೇಲೆ ಚಪ್ಪಡಿ ಎಳೆಯುವಂತ ಕೆಲಸವನ್ನ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ರಾಜಕೀಯದ ಭವಿಷ್ಯವನ್ನ ಸಮಾಧಿ ಮಾಡೋ ಕೆಲಸವನ್ನ ಈ ಸಮುದಾಯ ಮಾಡುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಮತ್ತೆ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಹೇಳೋದೇನು ಅಂತಂದ್ರೆ, ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು 2011ರ ಜನಗಣತಿ ನಿಂತ್ಕೊಂಡು ಮತ್ತೆ 2026ರ ಜನಗಣತಿಯನ್ನು ಪರಿಗಣಿಸಿ ತಿದ್ದುಪಡಿ ಮಾಡ್ಕೊಳ್ತೀವಿ ಅಂತ ಹೇಳಿ ಆನ್ ಕಂಡೀಷನ್ ಈಗ ಒಳ ಮೀಸಲಾತಿಯನ್ನು ಜಾರಿಗೆ ಹೇಗೆ ತಂದಿದ್ದಾರೆ, ಅದೇ ರೀತಿ ನೀವು ನಾಗಮೋಹನ್ ದಾಸ್ ಸಮಿತಿಯನ್ನ ಈ ಕೂಡಲೇ ವಿಸರ್ಜನೆ ಮಾಡಬೇಕು. ಹೇಗೆ ಆಂಧ್ರದವರು, ತೆಲಂಗಾಣದವರು ಮಾಡಿದ್ದಾರೆ, ಅದೇ ಮಾದರಿನಲ್ಲಿ ತಕ್ಷಣದಲ್ಲಿ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು. ಹೆಚ್ಚಿನ ಅನಾಹುತಗಳಿಗೆ ಅವಕಾಶ ಮಾಡಿಕೊಡದೆ, ನಿಮ್ಮ ಸ್ವಾರ್ಥ ಮತ್ತು ಅಸಹಾಯಕತೆ ರಾಜಕಾರಣವನ್ನು ಪ್ರದರ್ಶನ ಮಾಡದೆ, ಬಹಳ ಗಟ್ಟಿ ನಿರ್ಧಾರವನ್ನು ತಗೊಂಡು ಈ ಸಮುದಾಯಕ್ಕೆ ಆಗ್ತಾ ಇರುವಂತಹ 35 ವರ್ಷಗಳ ಅನ್ಯಾಯಕ್ಕೆ ಇವತ್ತು ಇತಿಶ್ರೀ ಆಡಬೇಕು ಅನ್ನುವಂತಹ ಒಂದು ಆಗ್ರಹವನ್ನ ನಾವು ಮಾಡ್ತಾ ಇದ್ದೀವಿ.
ಜೈ ಜೈ ಮಾದಿಗ! ಜಾರಿಯಾಗಲಿ, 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 ಜಾರಿಯಾಗಲಿ! ಮಾದಿಗರ ಬೇಡಿಕೆ, ಮಾದಿಗರ ಬೇಡಿಕೆ, ಮಾದಿಗರ ಬೇಡಿಕೆ!
ಬೇಕೇ ಬೇಕು, ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ!
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.